Praise the Lord. ಕರ್ತನಾದ ಯೇಸುವಿನ ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಪಾಪ, ಸಿನ್ ಸಿನ್ ಅಂತ ಹೇಳಿದ್ರೆ ದೇವರ ವಾಕ್ಯದ ಆಧಾರದಲ್ಲಿ ಏನಾಗಿದೆ ಅಂತೇಳಿ ನಾವು ದೇವರ ವಾಕ್ಯದ ಆಧಾರದಲ್ಲಿ ತಿಳಿದುಕೊಳ್ಳೋಣ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ನೋಡ್ತೇವೆ ಈ ಪಾಪ ಅನ್ನೋದು ಈ ಮನುಷ್ಯನ ಒಂದು ಪ್ರಧಾನವಾದ ಸಮಸ್ಯೆ ಸಮಸ್ಯೆಯಾಗಿರುವಂಥದ್ದಾಗಿದೆ. ಮನುಷ್ಯನ ಪ್ರಧಾನವಾದ ಸಮಸ್ಯೆ ಇದಾಗಿದೆ. ದೇವರ ವಾಕ್ಯ ಈ ಪಾಪವನ್ನು ಕುರಿತು ಹೇಳುವುದು ಮಾತ್ರ ಅಲ್ಲದಲೆ ಅದರಿಂದ ಯಾವ ರೀತಿಯಾಗಿ ಮುಕ್ತಿಯನ್ನು ಸಹ ಹೊಂದಬಹುದು, ಮುಕ್ತಿ ಸಹ ಸಿಗುತ್ತದೆ ಅಂತೇಳಿ ಸಹ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನಾವು ನೋಡ್ತೇವೆ. ನೋಡಿ, ಪಾಪ ಅಂತ ಹೇಳಬೇಕಾದ್ರೆ ಈ ಪಾಪ ಅಂತ ಹೇಳಬೇಕಾದ್ರೆ ಇದರ ಗ್ರೀಕ್ ಮೂಲ ಗ್ರೀಕ್ ಮೂಲ ಹಮ್ ಹಮರ್ಷಿಯ ಹಮರ್ಷಿಯ ಇದರ ಅರ್ಥ ಏನು ಅಂತ ಹೇಳಿದ್ರೆ ಗುರಿ ತಪ್ಪುವಂಥದ್ದು, ಗುರಿ ತಪ್ಪುವುದು. ನೈತಿಕವಾಗಿ ಯೋಚನೆ, ಮಾತು ಹಾಗೂ ಕೃತ್ಯಗಳಲ್ಲಿ ಗುರಿ ತಪ್ಪುವುದು ಪಾಪ ಅಂತೇಳಿ ಅದರ ಅರ್ಥ. ಇನ್ನು ಸರಳವಾಗಿ ಹೇಳಬೇಕು ಅಂತ ಹೇಳಿದ್ರೆ ದೇವ್ರೇನು ಹೇಳ್ತಾರೋ ಅದನ್ನು ಉಲ್ಲಂಘಿಸುವಂಥದ್ದು, ದೇವ್ರೇನು ದೇವ್ರೇನು ಆಜ್ಞೆಗಳನ್ನು ಹೇಳ್ತಾರೆ ಅದನ್ನು ಮೀರುವಂಥದ್ದು ಅಂತೇಳಿ ಅದರ ಅರ್ಥ ಆಗಿರುವಂಥದ್ದಾಗಿದೆ. ದೇವ್ರೇನು ಹೇಳ್ತಾರೋ ಅದನ್ನು ಮೀರಿ ನಡೆಯುವಂಥದ್ದು, ದೇವರ ಆಜ್ಞೆಗಳನ್ನು ಮೀರುವಂಥದ್ದು, ಉಲ್ಲಂಘಿಸುವಂಥದ್ದೇ ಪಾಪ ಆಗಿರುವಂಥದ್ದಾಗಿದೆ. ಮತ್ತು ದೇವರ ಆಧ್ಯಾತ್ಮಿಕ ಮಟ್ಟ ಏನಿದೆ ಅದನ್ನು ತಲುಪದೇ ಇರುವಂಥದ್ದು, ಇದು ಸಹ ಪಾಪ ಆಗಿರುವಂಥದ್ದಾಗಿದೆ. ಸೊ ಈ ಪಾಪ ಅಂತ ಹೇಳಬೇಕಾದ್ರೆ ಈ ಪಾಪದ ಸಂಗತಿಗಳು ಯಾವ ರೀತಿಯಾಗಿ ಶುರುವಾಯಿತು, ಪಾಪ ಅನ್ನೋದು ಎಲ್ಲಿಂದ ಶುರುವಾಯಿತು, ಪಾಪಕ್ಕೆ ಮೂಲ ಏನಾಗಿರುವಂಥದ್ದಾಗಿದೆ, ಮತ್ತು ವಿವಿಧ ರೀತಿಯಾದಂಥ ಪಾಪಗಳು ಯಾವ್ಯಾವುದಿರುವಂಥದ್ದಾಗಿದೆ, ಮತ್ತು ಪಾಪದ ಬಗ್ಗೆ ಇರುವಂಥ ಸತ್ಯಾಂಶಗಳೇನಾಗಿದೆ, ಮತ್ತು ಪಾಪ ಕ್ಷಮಾಪಣೆ ನಾವು ಯಾವ ರೀತಿ ಹೊಂದ್ಕೊಳ್ಬೋದು, ಮತ್ತು ಪಾಪವನ್ನು ಪಾಪಕ್ಕೆ ನಾವು ಯಾವ ರೀತಿ ರಿಪ್ಲೈ ಮಾಡಬೇಕಾಗಿದೆ, ಇವೆಲ್ಲವನ್ನು ನಾವು ಒಂದೊಂದಾಗಿ ದೇವರ ವಾಕ್ಯದ ಆಧಾರದಲ್ಲಿ ಧ್ಯಾನ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ಮಾನಸಾಂತರವನ್ನು ಕುರಿತು, ಯಾವ ರೀತಿಯಾಗಿ ಆತ್ಮಿಕವಾಗಿ ನಾವು ಅಭಿವೃದ್ಧಿ ಹೊಂದಬೇಕು, ಮತ್ತು ಫ್ರೆಂಡ್ಸ್ ಅಂತ ಹೇಳಿದ್ರೆ ಏನು, ಮತ್ತು ಅಳುವುದನ್ನು ಕುರಿತು, ಸಾಲ್ವೇಷನನ್ನು ಕುರಿತು ಇನ್ನು ಅನೇಕ ಸಂದೇಶಗಳನ್ನು ನಾವು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವು ಇದನ್ನು ಲಿಂಕ್ಗಳನ್ನು ಹಾಕಿರ್ತೇವೆ. ಆ ಲಿಂಕ್ಗಳನ್ನ ಕ್ಲಿಕ್ ಮಾಡೋದ್ರ ಮುಖಾಂತರವಾಗಿ ನೀವು ಆ ಸಂದೇಶಗಳನ್ನು ನೇರವಾಗಿ ಕೇಳಬಹುದಾಗಿದೆ. ಇದು ನಿಮಗೆ ಆತ್ಮಿಕವಾಗಿ ಬಹಳ ಉಪಯೋಗ ಉಪಯೋಗವಾಗುವಂಥದ್ದಾಗಿದೆ. ಹಾಲೆಲೂಯ. ನಾವು ವಾಕ್ಯ ಸಂದೇಶಕ್ಕೆ ಹೋಗೋಣ. ಪಾಪ ಅಂತ ಹೇಳ್ಬೇಕಾದ್ರೆ ನೋಡ್ರಿ, ಸೈತಾನನು ಏನು ಮಾಡ್ತಾನೆ ಅಂತ ಹೇಳಿದ್ರೆ ಈ ಪಾಪವನ್ನು ಬಹಳ ಸುಂದರವಾಗಿ ತೋರಿಸ್ತಾನೆ, ಒಳ್ಳೆಯದು ಅಂತ ತೋರಿಸ್ತಾನೆ. ಅಂದರೆ ಪಾಪ ಏನಾಗಿದೆ, ಇದು ಬಹಳ ಒಳ್ಳೆಯದು. ಪಾಪದ ತೀವ್ರತೆ ಆಗಲಿ, ಪಾಪದ ಎಫೆಕ್ಟ್ ಆಗಲಿ, ಯಾವುದನ್ನು ಸಹ ಆತನು ಸೀರಿಯಸ್ ಆಗಿ ತಗೋಬೇಡ್ರಿ. ಅದು ಅಂತ ಏನು ಪಾಪ ಅಂತ ಹೇಳಿದ್ರೆ ಬಹಳ ಏನೊಂದು ಬಹಳ ದೊಡ್ಡ ವಿಷಯ ಅಲ್ಲ. ಈ ರೀತಿಯಾಗಿ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಆತನು ಜನಗಳಲ್ಲಿ ತಪ್ಪಾದ ಅಭಿಪ್ರಾಯಗಳನ್ನು, ಸುಳ್ಳನ್ನು ಹುಟ್ಟಿಸೋದಕ್ಕೆ ನೋಡ್ತಾನೆ, ಮತ್ತು ಅದರಲ್ಲಿ ಸಕ್ಸಸ್ ಆಗೋದಕ್ಕೆ ಟ್ರೈ ಮಾಡ್ತಾನೆ. ಪ್ರಿಯ ಸಹೋದರ ಸಹೋದರಿಯರೇ, ಪಾಪ ಅನ್ನೋದು ಬಹಳ ಘೋರವಾಗಿರುವಂಥದ್ದು, ಬಹಳ ಭಯಂಕರವಾಗಿರುವಂಥದ್ದು ಅಂತೇಳಿ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಈ ಪಾಪ ಅನ್ನೋದು ದೇವರಿಂದ ಮನುಷ್ಯನನ್ನು ದೂರ ಮಾಡುವಂಥದ್ದು. ಸೈತಾನನ ಮೂಲ ತಂತ್ರ ಏನು ಅಂತ ಹೇಳಿದ್ರೆ ಮನುಷ್ಯನನ್ನು ದೇವರಿಂದ ದೂರ ಮಾಡುವಂಥದ್ದು. ಅಂದರೆ ದೇವ್ರ ಬಳಿಗೆ ಅವನು ಹೋಗಬಾರ್ದು. ಅದಕ್ಕೇನು ಮಾಡ್ತಾನೆ ಅಂತ ಹೇಳಿದ್ರೆ ಪಾಪವನ್ನು ಅವನಲ್ಲಿ ತಂದು ಹಾಕಿದಾಗ ಏನಾಗುತ್ತೆ, ಮನುಷ್ಯನ ತಂದು ಹಾಕಿದಾಗ ಏನಾಗುತ್ತೆ, ಅವನು ದೇವರಿಂದ ಆಟೋಮೆಟಿಕ್ಕಾಗಿ ದೂರ ಆಗ್ತಾನೆ. ಅದಕ್ಕೋಸ್ಕರನೇ ಪಾಪವನ್ನು ಏನು ಮಾಡ್ತಾನೆ ಸೈತಾನ, ಎನ್ಕರೇಜ್ ಮಾಡ್ತಾನೆ. ಆದರೆ ದೇವರು ಪಾಪವನ್ನು ಬಿಟ್ಟು ತನಗೋಸ್ಕರ ಜೀವಿಸಬೇಕು ಅಂತೇಳಿ ದೇವರು ಬಯಸುವಂಥವರಾಗಿದ್ದಾರೆ. ನಾವು ನೋಡ್ತೇವೆ, ಈ ಪಾಪ ಇಲ್ಲಿಂದ ಆರಂಭವಾಯಿತು ಅಂತ ನೋಡುವಾಗ ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ಸೈತಾನನ ಗರ್ವದಿಂದ, ಸೈತಾನನ ಗರ್ವದಿಂದ ಇದು ಶುರುವಾಗುವಂಥದ್ದಾಗಿದೆ. ನಾವು ನೋಡ್ತೇವೆ ಯೆಹೆಜ್ಕೇಲ ಯೆಹೆಜ್ಕೇಲ ಪ್ರವಾದನ ಗ್ರಂಥ ಚಾಪ್ಟರ್ ಟ್ವೆಂಟಿ ಏಯ್ಟ್, ಯೆಹೆಜ್ಕೇಲ ಪ್ರವಾದನ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯ ಎರಡನೇ ವಾಕ್ಯವನ್ನು ನೋಡುವಾಗ, ನರಪುತ್ರನೇ, ನೀನು ತೂರಿನ ಪ್ರಭುವಿಗೆ ಹೀಗೆ ನುಡಿ, ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ನೀನು ಉಬ್ಬಿದ ಮನಸ್ಸುಳ್ಳವನಾಗಿ, ಆಹಾ, ನಾನು ದೇವರ ಸಮುದ್ರದ ಮಧ್ಯದಲ್ಲಿ ದೇವರ ಆಸನವನ್ನೇ ಹತ್ತಿದ್ದೇನೆ ಅಂದುಕೊಂಡಿಯಷ್ಟೇ. ನೀನು ನಿನ್ನ ಮನಸ್ಸನ್ನು ದೇವರ ಮನಸ್ಸಿನಷ್ಟು ಹೆಚ್ಚಿಸಿಕೊಂಡಿದ್ದೇನು? ನೀನು ಎಂದಿಗೂ ದೇವರಲ್ಲ, ನೀನು ನರಪ್ರಾಣಿಯೇ. ಅದರರ್ಥ ಸೈತಾನನು ಗರ್ವದಿಂದ ಈ ಪಾಪ ಪ್ರಾರಂಭ ಆಗಿರೋದನ್ನು ನೋಡುತ್ತೇವೆ. ಗರ್ವ ಅನ್ನೋದು ಬಹಳ ಬಹಳ ಕೆಟ್ಟದ್ದು, ಬಹಳ ದೊಡ್ಡ ಪಾಪ ಆಗಿರುವಂಥದ್ದಾಗಿದೆ. ಸೊ ಗರ್ವವನ್ನು ಕುರಿತು ಸಹ ನಾವು ಮೆಸೇಜನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ನೀವು ಅಲ್ಲಿ ಅಲ್ಲಿಗೆ ಹೋಗಿ ಕೇಳಿಸ್ಕೊಳ್ಳೋದಾದರೆ ಇನ್ನು ವಿವರವಾಗಿ ತಿಳ್ಕೊಳ್ಬೋದು. ಮೊದಲೇ ನೋಡಬೇಕಾದ್ರೆ, ಇಲ್ಲಿಂದ ಶುರುವಾಯ್ತು ನೋಡಬೇಕಾದ್ರೆ ಸೈತಾನನ ಗರ್ವದಿಂದ, ಸೈತಾನನ ಗರ್ವದಿಂದ. ಎರಡನೇದಾಗಿ ನೋಡಬೇಕಾದ್ರೆ ಸರ್ಪದ ಯುಕ್ತಿಯಿಂದ, ಸರ್ಪದ ಯುಕ್ತಿಯಿಂದ. Genesis chapter three verse one ನೋಡುವಾಗ, ಆದಿಕಾಂಡ ಮೂರನೇ ಅಧ್ಯಾಯ ಒಂದನೇ ವಾಕ್ಯವನ್ನು ನೋಡುವಾಗ, ಯೆಹೋವನು ಯೆಹೋವ ದೇವರು ಉಂಟು ಮಾಡಿದ ಎಲ್ಲ ಭೂಜಂತುಗಳಲ್ಲಿ ಸರ್ಪವು ಯುಕ್ತಿಯುಳ್ಳದ್ದಾಗಿತ್ತು. ಅದು ಸ್ತ್ರೀಯ ಬಳಿಗೆ ಬಂದು, ಏನವ್ವ, ತೋಟದಲ್ಲಿರುವ ಯಾವ ಮರದ ಹಣ್ಣನ್ನು ನೀವು ತಿನ್ನಬಾರದೆಂದು ದೇವರು ಅಪ್ಪಣೆ ಕೊಟ್ಟಿರುವುದು ನಿಜವೋ ಎಂದು ಕೇಳಲು ಸ್ತ್ರೀಯು ಸರ್ಪದ ಯುಕ್ತಿಯಿಂದ. ಮೂರದಾಗಿ ನೋಡಬೇಕಾದ್ರೆ ಹವಳು ಸರ್ಪದ ಮಾತಿಗೆ ಒಳಪಟ್ಟಿದ್ದರಿಂದ. Genesis chapter three verse thirteen ನೋಡಬೇಕಾದ್ರೆ, ಆದಿಕಾಂಡ ಮೂರನೇ ಅಧ್ಯಾಯ ಹದಿಮೂರನೇ ವಾಕ್ಯವನ್ನು ನೋಡುವಾಗ ದೇವರ ವಾಕ್ಯದಲ್ಲಿ ಬರೆದಿದೆ, ಯೆಹೋವ ದೇವರು ಸ್ತ್ರೀಯನ್ನ ಇದೇನು ನೀನು ಮಾಡಿದ್ದು ಎಂದು ಕೇಳಲು ಸ್ತ್ರೀಯು, ಸರ್ಪವು ನನ್ನನ್ನು ವಂಚಿಸಿತು, ನಾನು ತಿಂದೆನು ಎಂದು ಉತ್ತರ ಕೊಟ್ಟಳು. ನಾಲ್ಕನೇದಾಗಿ ನೋಡುವಾಗ ಆದಾಮನು ಹವ್ವಳ ಮಾತಿಗೆ ಒಳಪಟ್ಟಿದ್ದರಿಂದ ಪಾಪ ಪಾಪದ ಪ್ರಾರಂಭ ಯಾವ ರೀತಿಯಾಗಿ ಯಾವ ರೀತಿಯಾಗಿ ಆಯಿತು ಅಂತೇಳಿ ನಾವು ನಿಮಗೆ ವಿವರಿಸ್ತಾ ಇದ್ದೇವೆ ದೇವರ ವಾಕ್ಯದ ಆಧಾರದಲ್ಲಿ. ಆದಿಕಾಂಡ ಮೂರನೇ ಅಧ್ಯಾಯ ಹದಿನೇಳನೇ ವಾಕ್ಯ ನೋಡುವಾಗ, Genesis chapter three verse seventeen ನೋಡುವಾಗ, ಮತ್ತು ಪುರುಷನಿಗೆ ತಿನ್ನಬಾರದೆಂದು ನಾನು ನಿನಗೆ ಆಜ್ಞಾಪಿಸಿದ ಮರದ ಫಲವನ್ನು ನೀನ್ ನೀನು ಹೆಂಡತಿಯ ಮಾತು ಕೇಳಿ ತಿಂದ ಕಾರಣ ನಿನ್ನ ನಿಮಿತ್ತ ಭೂಮಿಗೆ ಶಾಪ ಬಂತು. ನೀನು ಜೀವಮಾನವೆಲ್ಲ ದುಡಿದು ದುಡಿದು ಭೂಮಿಯ ಹುಟ್ಟುವಳಿಯನ್ನು ತಿನ್ನಬೇಕು. ನಾವು ನೋಡ್ತಾ ಇದ್ದೇವೆ ಯಾವ ರೀತಿಯಾಗಿ ಆದಾಮನು ಅವಳ ಮಾತಿಗೆ ಒಳಪಟ್ಟಿದ್ದರಿಂದ ಪಾಪ ಬಂತು ಅಂತೇಳಿ, ಪಾಪದ ಪ್ರಾರಂಭ ಆಯಿತು ಅಂತೇಳಿ ನಾವು ನೋಡ್ತಾ ಇದ್ದೇವೆ. ಐದನೇದಾಗಿ ನೋಡುವಾಗ ಆದಾಮನು ದೇವರ ಮಾತನ್ನು ಮೀರಿದ್ರಿಂದ, ಅದೇ ಆದಿಕಾಂಡ ಮೂರನೇ ಅಧ್ಯಾಯ ಹದಿನೇಳನೇ ಹದಿನೇಳನೇ ವಾಕ್ಯದಲ್ಲಿ ದೇವರು ಹೇಳುವಂಥ ಮಾತು, ಮತ್ತು ಪುರುಷನಿಗೆ ತಿನ್ನಬಾರದು ನಾನು ನಿನಗೆ ಆಜ್ಞಾಪಿಸಿದ ಮರದ ಫಲವನ್ನು ನಿನ್ನ ಹೆಂಡತಿಯ ಮಾತು ಕೇಳಿ ತಿಂದ ಕಾರಣ. ನೋಡಿದ್ರ, ಅಂದರೆ ದೇವರ ಮಾತನ್ನು ಮೀರಿದ್ರಿಂದ. ಸೊ ಈ ಪಾ ಪಾಪದ ಪ್ರಾರಂಭ ಈ ರೀತಿಯಾಗಿ ಶುರುವಾಗಿರುವಂಥದ್ದಾಗಿದೆ, ಶುರುವಾಗಿದ್ದೆ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನಾವು ನೋಡ್ತಾ ಇದ್ದೇವೆ. ಅದು ಮಾತ್ರವಲ್ಲದೆ ಈ ಪಾಪದ ಮೂಲ ಪಾಪದ ಮೂಲ ಯಾವುದರಿಂದೆಲ್ಲ ಪಾಪ ಉಂಟಾಗುವಂಥದ್ದಾಗಿದೆ, ಯಾವುದರಿಂದೆಲ್ಲ ಪಾಪ ಬರುತ್ತೆ ಅಂತ ನೋಡುವಾಗ ನಾವು ನೋಡ್ತೇವೆ Book of John chapter eight verse forty four ನೋಡಬೇಕಾದ್ರೆ ಸೈತಾನನ ಸ್ವಭಾವ. John chapter eight verse forty four, ಯೋಹಾನನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ನಲವತ್ನಾಲ್ಕನೇ ವಾಕ್ಯದಲ್ಲಿ ಬರೆದಿದೆ, ಸೈತಾನನು ನಿಮ್ಮ ತಂದೆ, ನೀವು ಆ ತಂದೆಯಿಂದ ಹುಟ್ಟಿದವರಾಗಿದ್ದು ನಿಮ್ಮ ತಂದೆಯ ದುರಿಚ್ಛೆಗಳನ್ನೇ ನಡೆಸಬೇಕೆಂದಿದ್ದೀರಿ. ಅವನು ಆದಿಯಿಂದಲೂ ಕೊಲೆಗಾರನಾಗಿದ್ದು ಸತ್ಯದಲ್ಲಿ ನಿಲ್ಲಲಿಲ್ಲ, ಅವನಲ್ಲಿ ಸತ್ಯವೂ ಇಲ್ಲವೇ ಇಲ್ಲ. ಅವನು ಸುಳ್ಳಾಡುವಾಗ ಸ್ವಭಾವಾನುಸಾರವಾಗಿ ಆಡುತ್ತಾನೆ, ಅವನು ಸುಳ್ಳುಗಾರನು, ಸುಳ್ಳಿಗೆ ಮೂಲ ಪುರುಷನೂ ಆಗಿದ್ದಾನೆ. ಸೈತಾನನ ಸ್ವಭಾವ ಏನಿದೆ, ಇದು ಪಾಪದ ಮೂಲ. ಸೈತಾನನ ಸ್ವಭಾವ ಪಾಪದ ಮೂಲವಾಗಿರುವಂಥದ್ದಾಗಿದೆ. ಎರಡನೇದಾಗಿ ನೋಡಬೇಕಾದ್ರೆ ಆದಾಮನ ಸ್ವಭಾವ. ಆದಾಮನ ಸ್ವಭಾವ ಬುಕ್ ಆಫ್ ರೋಮನ್ಸ್, ರೋಮಾಪುರದ ಬರ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನಾರು ಮತ್ತು ಹತ್ತೊಂಬತ್ತು. ಇದಲ್ಲದೆ ಪಾಪ ಮಾಡಿದ ಒಬ್ಬನಿಂದಲೇ ದುಷ್ಫಲ ಬಂದಂತೆ ಈ ವರವು ಬರಲಿಲ್ಲ. ಹೇಗೆಂದರೆ ಒಬ್ಬನೇ ಮನುಷ್ಯನ ಪಾಪದೆಸೆಯಿಂದ ಸಾಯಬೇಕೆಂಬ ನಿರ್ಣಯ ಉಂಟಾಯಿತು. ಆದರೆ ದೇವರ ಕೃಪಾದಾನವು ಅನೇಕರ ಅಪರಾಧಗಳ ಕಾರಣದಿಂದ ಉಂಟಾಗಿ ಅವರನ್ನು ನೀತಿವಂತರೆಂದು ನಿರ್ಣಯಿಸುವಂಥದ್ದಾಗಿದೆ. ನಾವು ನೋಡ್ತಾ ಇದ್ದೇವೆ, ಪಾಪ ಮಾಡಿದ ಒಬ್ಬನಿಂದಲೇ ದುಷ್ಫಲ ಬಂದಂತೆ ಒಬ್ಬನ ಅವಿಧೇಯತ್ವದಿಂದ ಎಲ್ಲರೂ ಹೇಗೆ ಪಾಪಿಗಳಾದರು. ಹತ್ತೊಂಬತ್ತನೇ ವಾಕ್ಯ ನೋಡ್ತಾ ಇದ್ದೇವೆ ನೋಡ್ರಿ, ಒಬ್ಬನ ಅವಿಧೇಯತ್ವದಿಂದ ಎಲ್ಲರೂ ಹೇಗೆ ಪಾಪಿಗಳಾದರು, ಹಾಗೆ ಒಬ್ಬನ ವಿಧೇಯತ್ವದಿಂದ ಎಲ್ಲರೂ ನೀತಿವಂತರಾಗುವರು. ಆದಾಮನ ಸ್ವಭಾವ, ಪಾಪದ ಮೂಲ ಆದಾಮನ ಸ್ವಭಾವ. ಮೂರನೇ ನೋಡಬೇಕಾದ್ರೆ ನಮ್ಮ ಸ್ವಭಾವ. ನಮ್ಮ ಸ್ವಭಾವ. ಕೀರ್ತನೆಗಳ ಪುಸ್ತಕ ಕೀರ್ತನೆಗಳ ಪುಸ್ತಕ ಐವತ್ತೊಂದನೇ ಅಧ್ಯಾಯ ಐದನೇ ವಾಕ್ಯ. ಕೀರ್ತನೆಗಳ ಪುಸ್ತಕ ಐವತ್ತೊಂದನೇ ಅಧ್ಯಾಯ ಐದನೇ ವಾಕ್ಯ. ಹುಟ್ಟಿದಂದೇ ನಾನು ಪಾಪಿ, ಮಾತೃಗರ್ಭನ ಹೊಂದಿದ್ದಿನಿಂದ ದ್ರೋಹಿಯೇ. ನಮ್ಮ ಸ್ವಭಾವ.
ನಾಲ್ಕನೇದಾಗಿ ನೋಡಬೇಕಾದ್ರೆ ನಮ್ಮ ಮನಸ್ಸು, ನಮ್ಮ ಮನಸ್ಸು ಪಾಪದ ಮೂಲ ಆಗಿರುವಂಥದ್ದಾಗಿದೆ. ಪಾಪದ ಮೂಲ ಆಗಿರುವಂಥದ್ದಾಗಿದೆ ನಮ್ಮ ಮನಸ್ಸು. ಬುಕ್ ಆಫ್ ಮ್ಯಾಥ್ಯೂ, ಮತ್ತಾಯನು ಬರೆದ ಸುವಾರ್ತೆ, Book of Matthew chapter fifteen, ಹದಿನೈದನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ. ಹೇಗೆಂದರೆ ಮನಸ್ಸಿನೊಳಗಿಂದ ಕೆಟ್ಟ ಆಲೋಚನೆ, ಕೊಲೆ, ಹಾದರ, ಸೂಳೆಗಾರಿಕೆ, ಕಳ್ಳತನ, ಸುಳ್ಳು ಸಾಕ್ಷಿ, ಬೈಗಳು ಹೊರಟು ಬರುತ್ತವೆ. ನಮ್ಮ ಮನಸ್ಸು ಪಾಪದ ಮೂಲ, ನಮ್ಮ ಮನಸ್ಸು. ಐದನೇದಾಗಿ ನೋಡಬೇಕಾದ್ರೆ ಇತರರ ಪ್ರೇರಣೆ, ಬೇರೆಯವರಿಂದ ಪ್ರೇರಣೆ. ಬುಕ್ ಆಫ್ ಜೆರಮಾಯ, ಯೆರೆಮೀಯ ಪುರಾಣ ಗ್ರಂಥ ಮೂವತ್ತೆರಡನೇ ಅಧ್ಯಾಯ ಮೂವತ್ತ ಮೂರರಿಂದ ಮೂವತ್ತೈದನೇ ವಾಕ್ಯ. ಅವರು ನನಗೆ ಮುಖ ಕೊಡದೆ ಬೆನ್ನು ಮಾಡಿದರೆ ನಾನು ಎಡಬಿಡದೆ ಅವರಿಗೆ ಬೋಧಿಸುತ್ತಾ ಬಂದರೂ ಅವರ ಉಪದೇಶವನ್ನು ಹೊಂದಲೊಲ್ಲದೆ ನನಗೆ ಕಿವಿಗೊಡಲೇ ಇಲ್ಲ. ನೋಡ್ರಿ, ಕಿವಿಗೊಡಲಿಲ್ಲ. ದೇವರು ಹೇಳ್ತಿತ್ತು ಅಂತ ಹೇಳಿದ್ರು ಕಿವಿಗೊಡಲಿಲ್ಲ. ಸೊ ಪಾಪದ ಮೂಲಗಳು ಈ ರೀತಿಯಾಗಿ ಬರುವಂಥದ್ದಾಗಿದೆ. ನಾನಿಲ್ಲಿಗೆ ಮೊದಲನೇ ಭಾಗವನ್ನು ನಿಲ್ಲಿಸ್ತಾ ಇದ್ದೇವೆ. ಇದರ ಮುಂದುವರೆದ ಭಾಗವನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇವೆ. ಮುಂದಿನ ಭಾಗದಲ್ಲಿ ಯಾವ ರೀತಿಯೆಲ್ಲ ಪಾಪಗಳಿರುವಂಥದ್ದಾಗಿದೆ, ವಿವಿಧ ರೀತಿಯಾದಂಥ ಪಾಪಗಳನ್ನು ಕುರಿತು ನೋಡೋಣ. ಮತ್ತು ಪಾಪದ ಬಗ್ಗೆ ಏನು ಸತ್ಯಾಂಶ ಇದೆ, ಟ್ರೂತ್ ಏನಿದೆ ಅದನ್ನು ಸಹ ಕಲ್ತ್ಕೊಳ್ಳೋಣ. ಮತ್ತು ಪಾಪ ಕ್ಷಮಾಪಣೆಯನ್ನು ನಾವು ಯಾವ ರೀತಿ ಹೊಂದ್ಕೊಳ್ಳೋದು ಅದನ್ನು ಸಹ ಕಲ್ತ್ಕೊಳ್ಳೋಣ. ಮತ್ತು ಪಾಪಕ್ಕೆ ನಾವು ಯಾವ ರೀತಿ ಪ್ರತಿಕ್ರಿಯೆ ಮಾಡಬೇಕಾಗಿದೆ, ಯಾವ ರೀತಿ ನಾವು ರಿಪ್ಲೈ ಮಾಡಬೇಕಾಗಿದೆ ಅದನ್ನು ಸಹ ಮುಂದಿನ ಭಾಗದಲ್ಲಿ ನಾವು ನಿಮ್ಮ ನಿಮಗೆ ತಿಳಿಸ್ಕೊಡ್ತೇವೆ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.